ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತಿನ ತರಗತಿಯಲ್ಲಿ ನಾವು ಬ್ರಹ್ಮಪುತ್ರ ನದಿಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಹಾಗೆ ಹಿಂದಿನ ತರಗತಿಯಲ್ಲಿ ನಾವು ಗಂಗಾ ನದಿಯ ಉಪನದಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಹಾಗೆ ಈ ವಿಡಿಯೋ ನೋಡುವುದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಇವತ್ತಿನ ತರಗತಿಯನ್ನು ನೋಡೋಣ ಬನ್ನಿ.
ದಂಡಿಸುವ ಅವಕಾಶವಿದ್ದರೂ ದಂಡಿಸದೇ ಇರೋದನ್ನು ಸಹನೆ ಎಂದು ಕರೆಯಲಾಗುತ್ತೆ. ಹಾಗೆ ಬಿಟ್ಟು ಹೋಗುವುದಕ್ಕೆ ಹಲವಾರು ಕಾರಣವಿದ್ದರೂ ಜೊತೆಯಾಗಿರುವುದನ್ನು ಪ್ರೀತಿ ಎಂದು ಕರೆಯಲಾಗುತ್ತೆ. ಅದೇ ರೀತಿ ತಪ್ಪು ಮಾಡುವುದಕ್ಕೆ ಬೇಕಾದಷ್ಟು ಮಾರ್ಗವಿದ್ದರೂ ಮಾಡದೇ ಇರುವುದಕ್ಕೆ ಸಂಸ್ಕಾರ ಮತ್ತು ವ್ಯಕ್ತಿತ್ವ ಎಂದು ಕರೆಯಲಾಗುತ್ತೆ. ಈ ಸಾಲುಗಳ ಮಹತ್ವವನ್ನು ನಿಮ್ಮ ಜೀವನದಲ್ಲಿಯೂ ಅಳವಡಿಸಿಕೊಂಡು ಬದುಕಿ ಎಂದು ಹೇಳುತ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ ಬನ್ನಿ. ಮೊದಲ ಪ್ರಶ್ನೆ, ಬ್ರಹ್ಮಪುತ್ರ ನದಿಯ ಉಗಮಸ್ಥಾನ ಯಾವುದು? Option A Chemayungdung, option B Kakinada, option C ಯಾವುದೂ ಅಲ್ಲ, ಆಪ್ಷನ್ ಡಿ ದೂದ್ ತೌಲಿಯಾ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬ್ರಹ್ಮಪುತ್ರ ನದಿಯ ಉಗಮಸ್ಥಾನ ಯಾವುದಿರ್ಬೋದು ಗೆಸ್ ಮಾಡಿ ನೋಡೋಣ. ಇದು ಒಂದು ಉತ್ತರ ಭಾರತದ ನದಿಯಾಗಿದೆ. ಎಲ್ಲಿ ಇದರ ಜನ್ಮಸ್ಥಳ ಇರ್ಬೋದು ಗೆಸ್ ಮಾಡಿ. ಸರಿಯಾದ ಉತ್ತರ ಚಮಯಂಗ್ ಡಂಗ್. ಈ ಬ್ರಹ್ಮಪುತ್ರ ನದಿಯು ಟಿಬೆಟ್ನ ಕೈಲಾಸ ಪರ್ವತ ಶ್ರೇಣಿಯ ಮಾನಸ ಸರೋವರದ ಅಂಗ್ಸಿ ಗ್ಲೇಸಿಯರ್ನ ಚಮಯಂಗ್ ಡಂಗ್ ಎಂಬಲ್ಲಿ ಉಗಮ ಹೊಂದುತ್ತದೆ. ಮುಂದಿನ ಪ್ರಶ್ನೆ, ಬ್ರಹ್ಮಪುತ್ರ ನದಿಯು ಯಾವ ಸ್ಥಳದ ಬಳಿ ಸಮುದ್ರವನ್ನು ಸಂಧಿಸುತ್ತದೆ? Option A Noakhali, option B ಯಾವುದೂ ಅಲ್ಲ, option C Gangotri, option D Gomukh Tal. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬ್ರಹ್ಮಪುತ್ರ ನದಿ ಯಾವ ಒಂದು ಸ್ಥಳದ ಬಳಿ ಸಮುದ್ರವನ್ನು ಸಂಧಿಸುತ್ತೆ? ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ. ಸರಿಯಾದ ಉತ್ತರ ನೌಕಾಲಿ. ಬ್ರಹ್ಮಪುತ್ರ ನದಿಯು ಬಾಂಗ್ಲಾದೇಶವನ್ನ ಪ್ರವೇಶಿಸಿದ ನಂತರ ಜಮುನಾ ಎಂದು ಕರೆಸಿಕೊಳ್ಳುತ್ತದೆ. ಹಾಗೆ ಗಂಗಾ ನದಿ ಬಾಂಗ್ಲಾದೇಶವನ್ನ ಪ್ರವೇಶಿಸಿದ ನಂತರ ಪದ್ಮಾ ನದಿ ಎಂದು ಕರೆಸಿಕೊಳ್ಳುತ್ತದೆ. ಈ ಜಮುನಾ ಮತ್ತು ಪದ್ಮಾ ನದಿಗಳು ಬಾಂಗ್ಲಾದೇಶದ ಗೋಲುಂಡೋ ಘಾಟ್ ಬಳಿ ಸಂಧಿಸಿ ಪದ್ಮಾ ಎಂದು ಕರೆಸಿಕೊಂಡು ನಂತರ ಮೇಘನಾ ನದಿಯೊಂದಿಗೆ ನವಾಬ್ಗಂಜ್ ಬಳಿ ಸಂಧಿಸಿ ನಂತರ ಬಾಂಗ್ಲಾದೇಶದ ನೌಕಾಲಿ ಬಳಿ ಬಂಗಾಳ ಕೊಲ್ಲಿಯನ್ನ ಸಂಧಿಸುತ್ತವೆ. ಮುಂದಿನ ಪ್ರಶ್ನೆ, ಟಿಬೆಟ್ನಿಂದ ಹರಿದು ಬರುವ ಬ್ರಹ್ಮಪುತ್ರ ನದಿಯು ಭಾರತವನ್ನು ಯಾವ ಸ್ಥಳದ ಮೂಲಕ ಪ್ರವೇಶ ಮಾಡುತ್ತದೆ? ಆಪ್ಷನ್ ಎ ದಿಹಾಂಗ್ ಕಣಿವೆ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಎಲ್ಲವೂ, ಆಪ್ಷನ್ ಡಿ ಮಾರಿ ಕಣಿವೆ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬ್ರಹ್ಮಪುತ್ರ ನದಿಯು ಭಾರತವನ್ನು ಯಾವ ಒಂದು ಸ್ಥಳದ ಬಳಿ ಪ್ರವೇಶ ಮಾಡುತ್ತೆ? ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ. ಸರಿಯಾದ ಉತ್ತರ ದಿಹಾಂಗ್ ಕಣಿವೆ. ಈ ಬ್ರಹ್ಮಪುತ್ರ ನದಿಯು ದಿಹಾಂಗ್ ಕಣಿವೆಯ ಮೂಲಕ ಭಾರತವನ್ನು ಪ್ರವೇಶ ಮಾಡುತ್ತದೆ. ಈ ಬ್ರಹ್ಮಪುತ್ರ ನದಿಯು ದಿಹಾಂಗ್ ಕಣಿವೆಯ ಮೂಲಕ ಭಾರತದ ಅರುಣಾಚಲ ಪ್ರದೇಶವನ್ನ ಪ್ರವೇಶ ಮಾಡುತ್ತದೆ. ಮುಂದಿನ ಪ್ರಶ್ನೆ, ಬ್ರಹ್ಮಪುತ್ರ ನದಿಯ ಎಡದಂಡೆಯ ಅತಿ ಉದ್ದವಾದ ಉಪನದಿ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಮಹಾನದಿ, ಆಪ್ಷನ್ ಸಿ ಲೋಹಿತಾ ನದಿ, ಆಪ್ಷನ್ ಡಿ ಗಗ್ರಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬ್ರಹ್ಮಪುತ್ರ ನದಿಯ ಎಡದಂಡೆಯ ಅತಿ ಉದ್ದವಾದ ಉಪನದಿ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವುದು ಅಂತ ಹೇಳಿ. ಸರಿಯಾದ ಉತ್ತರ ಲೋಹಿತಾ ನದಿ. ಈ ಲೋಹಿತಾ ನದಿಯು ಬ್ರಹ್ಮಪುತ್ರ ನದಿಯ ಎಡದಂಡೆಯ ಅತಿ ಉದ್ದವಾದ ಉಪನದಿಯಾಗಿದೆ. ಮುಂದಿನ ಪ್ರಶ್ನೆ, ಭೂತಾನ್ನಲ್ಲಿ ಹರಿಯುವ ಅತಿ ಉದ್ದವಾದ ನದಿ ಯಾವುದು? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಗೋದಾವರಿ ನದಿ, ಆಪ್ಷನ್ ಸಿ ಗಗ್ರಾ ನದಿ, ಆಪ್ಷನ್ ಡಿ ಮಾನಸ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಭೂತಾನಿನ ಅತಿ ಉದ್ದವಾದ ನದಿ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವುದು ಅಂತ ಹೇಳಿ. ಸರಿಯಾದ ಉತ್ತರ ಮಾನಸ ನದಿ. ಈ ಮಾನಸ ನದಿಯು ಭೂತಾನಿನ ಅತಿ ಉದ್ದವಾದ ನದಿಯಾಗಿದೆ. ಮುಂದಿನ ಪ್ರಶ್ನೆ, ಬ್ರಹ್ಮಪುತ್ರ ನದಿಯು ಬಾಂಗ್ಲಾದೇಶವನ್ನ ಪ್ರವೇಶಿಸಿದಾಗ ಆ ನದಿಯನ್ನ ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? ಆಪ್ಷನ್ ಎ ಪದ್ಮಾ ನದಿ, ಆಪ್ಷನ್ ಬಿ ಜಮುನಾ ನದಿ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಸೀತಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬ್ರಹ್ಮಪುತ್ರ ನದಿಯು ಬಾಂಗ್ಲಾದೇಶವನ್ನ ಪ್ರವೇಶ ಮಾಡಿದಾಗ ಆ ನದಿಯನ್ನ ಯಾವ ಒಂದು ಹೆಸರಿನಿಂದ ಕರೆಯಲಾಗುತ್ತೆ? ಗೆಸ್ ಮಾಡಿ. ಸರಿಯಾದ ಉತ್ತರ ಜಮುನಾ ನದಿ. ಈ ಬ್ರಹ್ಮಪುತ್ರ ನದಿಯನ್ನ ಬಾಂಗ್ಲಾದೇಶದಲ್ಲಿ ಜಮುನಾ ಎಂದು ಕರೆಯಲಾಗುತ್ತದೆ. ಹಾಗೆ ಗಂಗಾ ನದಿಯನ್ನ ಪದ್ಮಾ ನದಿ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಜಮುನಾ ನದಿಯು ಪದ್ಮಾ ನದಿಯನ್ನ ಯಾವ ಒಂದು ಸ್ಥಳದಲ್ಲಿ ಸಂಧಿಸುತ್ತದೆ? ಆಪ್ಷನ್ ಎ ಗೋಲುಂಡೋ ಘಾಟ್, ಆಪ್ಷನ್ ಬಿ ಯಾವುದೂ ಅಲ್ಲ, option C Kakinada, option D Bhagalpur. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಜಮುನಾ ನದಿ ಪದ್ಮಾ ನದಿಯನ್ನ ಯಾವ ಒಂದು ಸ್ಥಳದಲ್ಲಿ ಸಂಧಿಸುತ್ತದೆ? ಗೆಸ್ ಮಾಡಿ. ಜಮುನಾ ನದಿಯನ್ನ ಬ್ರಹ್ಮಪುತ್ರ ನದಿ ಎನ್ನುತ್ತಾರೆ. ಹಾಗೆ ಪದ್ಮಾ ನದಿಯನ್ನ ಗಂಗಾ ನದಿ ಎಂದು ಕರೆಯಲಾಗುತ್ತೆ. ಅವೆರಡೂ ನದಿ ಬಾಂಗ್ಲಾದೇಶದಲ್ಲಿ ಯಾವ ಒಂದು ಸ್ಥಳದಲ್ಲಿ ಸಂಧಿಸುತ್ತೆ? ಗೆಸ್ ಮಾಡಿ.
ಸರಿಯಾದ ಉತ್ತರ ಗೋಲುಂಡೋ ಘಾಟ್. ಬಾಂಗ್ಲಾದೇಶದ ಗೋಲುಂಡೋ ಘಾಟ್ ಎಂಬ ಒಂದು ಸ್ಥಳದಲ್ಲಿ ಇವೆರಡು ನದಿಗಳು ಸಂಧಿಸಿ ಮುಂದೆ ಸಾಗುತ್ತವೆ. ಮುಂದಿನ ಪ್ರಶ್ನೆ, ಬ್ರಹ್ಮಪುತ್ರ ನದಿಯನ್ನ ಚೀನಾದಲ್ಲಿ ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? Option A Yarlung Tsangpo, option B Tsangpo, option C Siang, option D Luit. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬ್ರಹ್ಮಪುತ್ರ ನದಿಯನ್ನ ಚೀನಾದಲ್ಲಿ ಯಾವ ಒಂದು ಹೆಸರಿನಿಂದ ಕರೆಯಲಾಗುತ್ತೆ? ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ. ಸರಿಯಾದ ಉತ್ತರ ಯಾರ್ಲುಂಗ್ ಚಾಂಗ್ಪೋ. ಬ್ರಹ್ಮಪುತ್ರ ನದಿಯನ್ನ ಚೀನಾದಲ್ಲಿ ಯಾರ್ಲುಂಗ್ ಚಾಂಗ್ಪೋ ಎಂದು ಕರೆಯಲಾಗುತ್ತದೆ. ಹಾಗೆ ಅಸ್ಸಾಮಿನಲ್ಲಿ ಲುಯಿಟ್ ನದಿ ಎಂದು ಕರೆಯುತ್ತಾರೆ. ಹಾಗೆ ಅರುಣಾಚಲ ಪ್ರದೇಶದಲ್ಲಿ ಸಿಹಾಂಗ್ ನದಿ ಎಂದು ಕರೆಯಲಾಗುತ್ತದೆ. ನಂತರ ಟಿಬೆಟ್ನಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸ್ಯಾಂಗ್ಪೋ ನದಿ ಎಂದು ಕರೆಯಲಾಗುತ್ತೆ. ಮುಂದಿನ ಪ್ರಶ್ನೆ, ಮಜೂಲಿ ಎಂಬ ನದಿ ದ್ವೀಪವು ಯಾವ ನದಿಯಿಂದ ಸೃಷ್ಟಿಯಾಗಿದೆ? ಆಪ್ಷನ್ ಎ ಲುಯಿಟ್ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಮಾನಸ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಮಜೂಲಿ ಎಂಬ ನದಿ ದ್ವೀಪವು ಯಾವ ನದಿಯಿಂದ ಸೃಷ್ಟಿಯಾಗಿದೆ? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಲುಯಿಟ್ ನದಿ. ಈ ಮಜುಲಿ ಎಂಬ ನದಿ ದ್ವೀಪವು ಅಸ್ಸಾಮಿನಲ್ಲಿ ಲುಯಿಟ್ ಎಂಬ ನದಿಗೆ ಸೃಷ್ಟಿಯಾಗಿದೆ. ಈ ಬ್ರಹ್ಮಪುತ್ರ ನದಿಗೆ ಅಸ್ಸಾಂನಲ್ಲಿ ಲುಯಿಟ್ ನದಿ ಎಂದು ಕರೆಯಲಾಗುತ್ತದೆ. ಹಾಗೆ ಪ್ರಪಂಚದಲ್ಲಿಯೇ ಈ ನದಿ ದ್ವೀಪವು ಅತಿ ದೊಡ್ಡ ದ್ವೀಪವಾಗಿದೆ. ಮುಂದಿನ ಪ್ರಶ್ನೆ, ಬ್ರಹ್ಮಪುತ್ರ ನದಿಯ ಬಲದಂಡೆಯ ಅತಿ ಉದ್ದವಾದ ಉಪನದಿ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಯಮುನಾ ನದಿ, option C Subansiri, option D Mahanadi. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬ್ರಹ್ಮಪುತ್ರ ನದಿಯ ಬಲದಂಡೆಯ ಅತಿ ಉದ್ದವಾದ ಉಪನದಿ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವುದು ಅಂತ ಹೇಳಿ. ಸರಿಯಾದ ಉತ್ತರ ಸುಬನ್ಸಿರಿ. ಈ ಸುಬನ್ಸಿರಿ ನದಿಯು ಬ್ರಹ್ಮಪುತ್ರ ನದಿಯ ಬಲದಂಡೆಯ ಅತಿ ಉದ್ದವಾದ ಉಪನದಿಯಾಗಿದೆ. ಹಾಗೆ ಈ ಸುಬನ್ಸಿರಿಯ ಉಪನದಿ ದಿಬಾಂಗ್. ಮುಂದಿನ ಪ್ರಶ್ನೆ, ಬ್ರಹ್ಮಪುತ್ರ ನದಿಯು ಎಷ್ಟು ಉದ್ದವನ್ನು ಹೊಂದಿದೆ? ಆಪ್ಷನ್ ಎ ಏಳುನೂರ ಎಂಬತ್ತು ಕಿಲೋಮೀಟರ್, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಎರಡು ಸಾವಿರದ ಎಂಟುನೂರ ಎಂಬತ್ತು ಕಿಲೋಮೀಟರ್, ಆಪ್ಷನ್ ಡಿ ಎಂಟುನೂರು ಕಿಲೋಮೀಟರ್. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬ್ರಹ್ಮಪುತ್ರ ನದಿ ಎಷ್ಟು ಉದ್ದವನ್ನು ಹೊಂದಿದೆ? ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ.
ಸರಿಯಾದ ಉತ್ತರ ಎರಡು ಸಾವಿರದ ಎಂಟುನೂರ ಎಂಬತ್ತು ಕಿಲೋಮೀಟರ್. ಈ ಬ್ರಹ್ಮಪುತ್ರ ನದಿಯು ಎರಡು ಸಾವಿರದ ಎಂಟುನೂರ ಎಂಬತ್ತು ಕಿಲೋಮೀಟರ್ ಉದ್ದದಷ್ಟು ಹರಿಯುತ್ತದೆ. ಮುಂದಿನ ಪ್ರಶ್ನೆ, ಭಾರತದ ಅತಿ ಉದ್ದವಾದ ಸೇತುವೆ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಲೋಹಿತ ನದಿ, ಆಪ್ಷನ್ ಬಿ ಮಾನಸ ನದಿ, ಆಪ್ಷನ್ ಸಿ ಗಂಗಾ ನದಿ, ಆಪ್ಷನ್ ಡಿ ಯಾವುದೂ ಅಲ್ಲ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಭಾರತದ ಅತಿ ಉದ್ದವಾದ ಸೇತುವೆಯನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಿರ್ಬೋದು? ಗೆಸ್ ಮಾಡಿ. ಸರಿಯಾದ ಉತ್ತರ ಲೋಹಿತ್ ನದಿ. ಭಾರತದ ಅತಿ ಉದ್ದವಾದ ಸೇತುವೆಯನ್ನ ಅಸ್ಸಾಮಿನಲ್ಲಿ ದೋಲಾ ಸಾದಿಯಾ ಎಂಬಲ್ಲಿ ಲೋಹಿತ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಈ ಸೇತುವೆಯ ಹೆಸರು ಭೂಪೇನ್ ಹಜಾರಿಕಾ. ಹಾಗೆ ಈ ಸೇತುವೆಯು ಒಂಬತ್ತು ಪಾಯಿಂಟ್ ಹದಿನೈದು ಕಿಲೋಮೀಟರ್ ಉದ್ದವನ್ನ ಹೊಂದಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಒಂದೇ ಸೇತುವೆಯಲ್ಲಿ ರೈಲ್ವೆ ಮತ್ತು ರಸ್ತೆ ವ್ಯವಸ್ಥೆಯನ್ನ ಮಾಡಿರುವ ಸೇತುವೆ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, option B Bogibeel, option C Bhupen Hazarika, option D ಎಲ್ಲವೂ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಭಾರತದಲ್ಲಿ ಒಂದೇ ಸೇತುವೆಯಲ್ಲಿ ರೈಲ್ವೆ ಮತ್ತು ರಸ್ತೆ ವ್ಯವಸ್ಥೆಯನ್ನ ಮಾಡಿರುವಂತಹ ಸೇತುವೆ ಯಾವುದಿರ್ಬೋದು? ಗೆಸ್ ಮಾಡಿ. ಸರಿಯಾದ ಉತ್ತರ ಬೋಗಿಬಿಲ್. ಅಸ್ಸಾಮಿನ ದಿಬ್ರುಗಢ್ ಎಂಬಲ್ಲಿ ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ಬೋಗಿಬಿಲ್ ಎಂಬ ಸೇತುವೆಯನ್ನ ಕಟ್ಟಲಾಗಿದೆ. ಈ ಎರಡನ್ನೂ ಒಳಗೊಂಡ ಅತಿ ಉದ್ದವಾದ ಸೇತುವೆಯಾಗಿದೆ. ಈ ಸೇತುವೆಯು ನಾಲ್ಕು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಸಮಥಿಂಗ್ ಉದ್ದವನ್ನ ಹೊಂದಿದೆ. ಮುಂದಿನ ಪ್ರಶ್ನೆ, ಬಾಂಗ್ಲಾದೇಶದ ಜೀವನದಿ ಎಂದು ಯಾವ ನದಿಯನ್ನ ಕರೆಯಲಾಗುತ್ತದೆ? ಆಪ್ಷನ್ ಎ ಎಲ್ಲವೂ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಪದ್ಮಾ ನದಿ, ಆಪ್ಷನ್ ಡಿ ಮೇಘನಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬಾಂಗ್ಲಾದೇಶದ ಜೀವನದಿ ಎಂದು ಯಾವ ನದಿಯನ್ನ ಕರೆಯಲಾಗುತ್ತೆ? ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಮೇಘನಾ ನದಿ. ಈ ಮೇಘನಾ ನದಿಯನ್ನ ಬಾಂಗ್ಲಾದೇಶದ ಜೀವನದಿ ಎಂದು ಕರೆಯಲಾಗುತ್ತದೆ. ಹಾಗೆ ಮುಂದಿನ ಪ್ರಶ್ನೆ, ಸರಾಯಿ ಘಾಟ್ ಎಂಬ ಸೇತುವೆಯನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಬ್ರಹ್ಮಪುತ್ರ ನದಿ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಸಿಂಧೂ ನದಿ, ಆಪ್ಷನ್ ಡಿ ಗಂಗಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಸರಾಯಿ ಘಾಟ್ ಎಂಬ ಸೇತುವೆಯನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಿರ್ಬೋದು? ಗೆಸ್ ಮಾಡಿ ನೋಡೋಣ.
ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿ. ಅಸ್ಸಾಂನ ಗುವಾಹಟಿ ಬಳಿ ಸರಾಯಿಘಾಟ್ ಎಂಬ ಸೇತುವೆಯನ್ನ ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಬ್ರಹ್ಮಪುತ್ರ ನದಿಯು ಯಾವ ಒಂದು ಪರ್ವತವನ್ನ ಸುತ್ತಿ ಭಾರತವನ್ನ ಪ್ರವೇಶ ಮಾಡುತ್ತದೆ? Option A Namcha Barwa, option B Aravalli ಪರ್ವತ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಹಿಮಾಲಯ ಪರ್ವತ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬ್ರಹ್ಮಪುತ್ರ ನದಿಯು ಯಾವ ಒಂದು ಪರ್ವತವನ್ನ ಯೂ ಟರ್ನ್ ಹೊಡೆದು ಭಾರತವನ್ನ ಪ್ರವೇಶ ಮಾಡುತ್ತೆ? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ನಾಮಚ ಬರುವ. ನಾಮಚ ಬರುವ ಎಂಬ ಒಂದು ಪರ್ವತವನ್ನ ಯೂ ಟರ್ನ್ ಮಾಡಿ ಭಾರತ ದೇಶವನ್ನ ಪ್ರವೇಶ ಮಾಡುತ್ತದೆ. ಮುಂದಿನ ಪ್ರಶ್ನೆ, ಅಸ್ಸಾಂನ ರಾಜಧಾನಿ ಗುವಾಹಟಿಯನ್ನ ಯಾವ ನದಿ ದಾಟುತ್ತದೆ? ಆಪ್ಷನ್ ಎ ಮಾನಸ ನದಿ, ಆಪ್ಷನ್ ಬಿ ಬ್ರಹ್ಮಪುತ್ರ ನದಿ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಗಂಗಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಅಸ್ಸಾಂನ ರಾಜಧಾನಿ ಗುವಾಹಟಿಯು ಯಾವ ನದಿಯ ಒಂದು ದಡದಲ್ಲಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವ ಹೇಳಿ. ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿ. ಈ ಬ್ರಹ್ಮಪುತ್ರ ನದಿಯು ಅಸ್ಸಾಂನ ರಾಜಧಾನಿಯಾಗಿರುವ ಗುವಾಹಟಿಯನ್ನ ದಾಟಿ ಮುಂದೆ ಸಾಗುತ್ತದೆ. ಮುಂದಿನ ಪ್ರಶ್ನೆ, ಪ್ರಪಂಚದ ಹದಿನೈದನೆಯ ಉದ್ದವಾದ ನದಿ ಯಾವುದು? ಆಪ್ಷನ್ ಎ ನೈಲ್ ನದಿ, ಆಪ್ಷನ್ ಬಿ ಸಿಂಧೂ ನದಿ, ಆಪ್ಷನ್ ಸಿ ಬ್ರಹ್ಮಪುತ್ರ ನದಿ, ಆಪ್ಷನ್ ಡಿ ಗಂಗಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಪ್ರಪಂಚದ ಹದಿನೈದನೆಯ ಉದ್ದವಾದ ನದಿ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿ. ಈ ಬ್ರಹ್ಮಪುತ್ರ ನದಿಯನ್ನ ಪ್ರಪಂಚದ ಹದಿನೈದನೆಯ ಉದ್ದವಾದ ನದಿ ಎಂದು ಹೇಳಲಾಗುತ್ತದೆ. ಮುಂದಿನ ಪ್ರಶ್ನೆ, ಪ್ರಪಂಚದ ಒಂಬತ್ತನೆಯ ದೊಡ್ಡ ನದಿ ಎಂದು ಯಾವ ನದಿಯನ್ನ ಕರೆಯಲಾಗುತ್ತೆ? ಆಪ್ಷನ್ ಎ ನೈಲ್ ನದಿ, ಆಪ್ಷನ್ ಬಿ ಸಿಂಧೂ ನದಿ, ಆಪ್ಷನ್ ಸಿ ಬ್ರಹ್ಮಪುತ್ರ ನದಿ, ಆಪ್ಷನ್ ಡಿ ಗಂಗಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಪ್ರಪಂಚದ ಒಂಬತ್ತನೆಯ ದೊಡ್ಡ ನದಿ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದು ಅಂತ ಹೇಳಿ. ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿ. ಮುಂದಿನ ಪ್ರಶ್ನೆ, ಲೋಹಿತಾ ನದಿ ಬ್ರಹ್ಮಪುತ್ರ ನದಿಯನ್ನ ಯಾವ ಒಂದು ಸ್ಥಳದಲ್ಲಿ ಸಂಧಿಸುತ್ತದೆ? ಆಪ್ಷನ್ ಎ ಎಲ್ಲವೂ, option B Kakinada, option C ಯಾವುದೂ ಅಲ್ಲ, ಆಪ್ಷನ್ ಡಿ ಸಾದಿಯಾ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ.
ಸರಿಯಾದ ಉತ್ತರ ಯಾವುದು ಅಂತ ಹೇಳಿ. ಸರಿಯಾದ ಉತ್ತರ ಸಾದಿಯಾ. ಅಸ್ಸಾಂನ ಸಾದಿಯಾ ಬಳಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತದೆ. ಈ ಲೋಹಿತಾ ನದಿಯು ಬ್ರಹ್ಮಪುತ್ರ ನದಿಯ ಎಡದಂಡೆಯ ಅತಿ ಉದ್ದವಾದ ನದಿಯಾಗಿದೆ. ಹಾಗೆ ಈ ಲೋಹಿತಾ ನದಿಯ ಉಪನದಿ ದಿಬಾಂಗ್. ಮುಂದಿನ ಪ್ರಶ್ನೆ, ಕೆಂಪು ನದಿ ಎಂದು ಯಾವ ನದಿಯನ್ನ ಕರೆಯಲಾಗುತ್ತದೆ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಸಿಂಧೂ ನದಿ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಬ್ರಹ್ಮಪುತ್ರ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿ. ಈ ಬ್ರಹ್ಮಪುತ್ರ ನದಿಯನ್ನ ಕೆಂಪು ನದಿ ಎಂದು ಕೂಡ ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಕಾಂಚನಜುಂಗ ಪರ್ವತ ಯಾವ ನದಿಯ ದಡದಲ್ಲಿ ಕಂಡುಬರುತ್ತದೆ? Option A Brahmaputra, option B Ganga ನದಿ, ಆಪ್ಷನ್ ಸಿ ಎಲ್ಲವೂ, ಆಪ್ಷನ್ ಡಿ ಯಾವುದೂ ಅಲ್ಲ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಕಾಂಚನಜುಂಗ ಪರ್ವತ ಯಾವ ನದಿಯ ದಡದಲ್ಲಿ ಕಂಡುಬರುತ್ತೆ? ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ. ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿ. ಮುಂದಿನ ಪ್ರಶ್ನೆ, ಡಿಕ್ಕು ನದಿಯು ಯಾವ ಸ್ಥಳದಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸೇರುತ್ತದೆ? Option A Haryana, option B ಎಲ್ಲವೂ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಅಸ್ಸಾಂ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬ್ರಹ್ಮಪುತ್ರ ನದಿಯ ಎಡದಂಡೆಯ ಉಪನದಿಯಾಗಿರುವ ದಿಕ್ಕು ನದಿಯು ಯಾವ ಒಂದು ಸ್ಥಳದಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತದೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಅಸ್ಸಾಂ. ಈ ಡಿಕ್ಕು ನದಿಯು ಪೂರ್ವಾಚಲ ಬೆಟ್ಟಗಳ ಮೂಲಕ ನಾಗಾಲ್ಯಾಂಡಿನ ನಾಗಾ ಹಿಲ್ಸ್ ಮೂಲಕ ಹೋಗಿ ಅಸ್ಸಾಂನಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸೇರುತ್ತದೆ. ಮುಂದಿನ ಪ್ರಶ್ನೆ, ಧಾನಸಿರಿ ನದಿಯು ಯಾವ ಸ್ಥಳದ ಬಳಿ ಬ್ರಹ್ಮಪುತ್ರ ನದಿಯನ್ನ ಸೇರುತ್ತದೆ? Option A Nagaland, option B Assam, option C ಎಲ್ಲವೂ, ಆಪ್ಷನ್ ಡಿ ಯಾವುದೂ ಅಲ್ಲ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬ್ರಹ್ಮಪುತ್ರ ನದಿಯ ಎಡದಂಡೆಯ ಉಪನದಿಯಾಗಿರುವ ಧಾನಸಿರಿ ನದಿಯು ಯಾವ ಒಂದು ಸ್ಥಳದ ಬಳಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತದೆ? ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ. ಸರಿಯಾದ ಉತ್ತರ ಅಸ್ಸಾಂ. ಈ ಧಾನಸಿರಿ ನದಿಯು ನಾಗಾಲ್ಯಾಂಡ್ ಮೂಲಕ ಹರಿದು ಅಸ್ಸಾಂನಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸೇರುತ್ತದೆ. ಮುಂದಿನ ಪ್ರಶ್ನೆ, ಕೋಪಿಲಿ ಮತ್ತು ಕೊಲಾಂಗ್ ನದಿಗಳು ಯಾವ ಸ್ಥಳದ ಬಳಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತವೆ? Option A Haryana, option B ಎಲ್ಲವೂ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಅಸ್ಸಾಂ. ಹೇಳಿ ಸ್ನೇಹಿತರೆ, ಬ್ರಹ್ಮಪುತ್ರ ನದಿಯ ಎಡದಂಡೆಯ ಉಪನದಿಗಳಾಗಿರುವ ಕೋಪಿಲಿ ಮತ್ತು ಕೊಲಾಂಗ್ ನದಿಗಳು ಯಾವ ಒಂದು ಸ್ಥಳದಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತವೆ? ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ.
ಸರಿಯಾದ ಉತ್ತರ ಅಸ್ಸಾಂ. ಈ ಕೋಪಿಲಿ ನದಿಯು ಮೇಘಾಲಯದಿಂದ ಹರಿದು ಮೇಘಾಲಯ ಮತ್ತು ಅರುಣಾಚಲ ಪ್ರದೇಶ ಗಡಿಯಲ್ಲಿ ಬರೈಲ್ ಶ್ರೇಣಿಗಳ ಮೂಲಕ ಹರಿದು ಅಸ್ಸಾಂನಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತದೆ. ಹಾಗೆ ಕೊಲಾಂಗ್ ನದಿಯು ಮೇಘಾಲಯದ ಮೂಲಕ ಹೋಗಿ ಅಸ್ಸಾಂನಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಬರಾಕ್ ನದಿ ಯಾವ ಸ್ಥಳದಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತದೆ? ಆಪ್ಷನ್ ಎ ಯಾವುದೂ ಅಲ್ಲ, option B Haryana, option C Assam, option D Bangladesh. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಬ್ರಹ್ಮಪುತ್ರ ನದಿಯ ಎಡದಂಡೆಯ ಉಪನದಿಯಾಗಿರುವ ಬರಾಕ್ ನದಿ ಯಾವ ಒಂದು ಸ್ಥಳದಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತೆ? ಗೆಸ್ ಮಾಡಿ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಬಾಂಗ್ಲಾದೇಶ. ಈ ಬರಾಕ್ ನದಿಯು ಮಣಿಪುರದ ತೇಲಾಡುವ ಲೋಕಾಟಕ್ನಿಂದ ಹರಿಯುತ್ತಾ ನಂತರ ಬಾಂಗ್ಲಾದೇಶಕ್ಕೆ ಎಂಟ್ರಿ ಕೊಟ್ಟು ಮೇಘನಾ ಎಂದು ಕರೆಸಿಕೊಂಡು ಇದು ಬಾಂಗ್ಲಾದೇಶದ ಜೀವನದಿಯಾಗಿ ನಂತರ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತದೆ. ನಂತರ ಇದು ಮೇಘನಾ ನದಿ ಎಂದು ಕರೆಸಿಕೊಂಡು ಮುಂದೆ ಸಾಗುತ್ತದೆ. ಮುಂದಿನ ಪ್ರಶ್ನೆ, ನಾವು ಇಲ್ಲಿಯವರೆಗೆ ಬ್ರಹ್ಮಪುತ್ರ ನದಿಯ ಎಡದಂಡೆಯ ಉಪನದಿಗಳಾಗಿರುವ ಲೋಹಿತ್ ನದಿ, ಡಿಕ್ಕು ನದಿ, ಹಾಗೆ ಧಾನಸಿರಿ, ಹಾಗೆ ಕೋಪಿಲಿ ಮತ್ತು ಕೊಲಾಂಗ್ ಹಾಗೆ ಬರಾಕ್ ನದಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈಗ ಬ್ರಹ್ಮಪುತ್ರ ನದಿಯ ಬಲದಂಡೆಯ ಉಪನದಿಗಳ ಬಗ್ಗೆ ತಿಳಿಯೋಣ ಬನ್ನಿ. ಬ್ರಹ್ಮಪುತ್ರ ನದಿಯ ಬಲದಂಡೆಯ ಉಪನದಿಯಾಗಿರುವ ತೀಸ್ತಾ ನದಿಯು ಯಾವ ಸ್ಥಳದಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತದೆ? Option A Haryana, option B Assam, option C Kakinada, option D Bangladesh. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು? ತೀಸ್ತಾ ನದಿಯು ಯಾವ ಒಂದು ಸ್ಥಳದಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಬಾಂಗ್ಲಾದೇಶ. ಈ ತೀಸ್ತಾ ನದಿಯು ಸಿಕ್ಕಿಂ ಮೂಲಕ ಬಂದು ವೆಸ್ಟ್ ಬೆಂಗಾಲ್ ಮೂಲಕ ಹರಿದು ನಂತರ ಬಾಂಗ್ಲಾದೇಶದಲ್ಲಿ ಎಂಟ್ರಿ ಕೊಟ್ಟು ನಂತರ ಬ್ರಹ್ಮಪುತ್ರ ನದಿಯನ್ನ ಸೇರುತ್ತದೆ. ಬಾಂಗ್ಲಾದೇಶದಲ್ಲಿ ಬ್ರಹ್ಮಪುತ್ರ ನದಿಯನ್ನ ಜಮುನಾ ನದಿ ಎಂದು ಕರೆಯುತ್ತಾರೆ. ಈ ತೀಸ್ತಾ ನದಿಯು ಜಮುನಾ ನದಿಯನ್ನ ಬಾಂಗ್ಲಾದೇಶದಲ್ಲಿ ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಬ್ರಹ್ಮಪುತ್ರ ನದಿಯ ಬಲದಂಡೆಯ ಉಪನದಿಯಾಗಿರುವ ಸಂಕೋಶ್ ಮತ್ತು ಮಾನಸ ಹಾಗೆ ಕಾಮೆಂಗ್ ಹಾಗೆ ಸುಬನ್ಸಿರಿ ನದಿಗಳು ಬ್ರಹ್ಮಪುತ್ರ ನದಿಯನ್ನ ಯಾವ ಒಂದು ಸ್ಥಳದಲ್ಲಿ ಸಂಧಿಸುತ್ತವೆ? Option A Bangladesh, option B ಎಲ್ಲವೂ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಅಸ್ಸಾಂ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಇವೆಲ್ಲ ನದಿಗಳು ಯಾವ ಒಂದು ಸ್ಥಳದಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತೆ? ಗೆಸ್ ಮಾಡಿ.
ಸರಿಯಾದ ಉತ್ತರ ಅಸ್ಸಾಂ. ಈ ಸಂಕೋಶ್ ನದಿಯು ಭೂತಾನ್ ಮೂಲಕ ಹರಿದು ಬಂದು ಅಸ್ಸಾಂನಲ್ಲಿ ಬ್ರಹ್ಮಪುತ್ರ ನದಿಯನ್ನ ಸೇರುತ್ತದೆ. ಅಸ್ಸಾಂನ ಮತ್ತು ವೆಸ್ಟ್ ಬೆಂಗಾಲ್ ಗಡಿಯನ್ನ ಗುರುತಿಸುವ ನದಿಯಾಗಿದೆ. ಹಾಗೆ ಈ ನದಿಯನ್ನ ದುಬ್ರಿ ನದಿ ಎಂದು ಕೂಡ ಕರೆಯಲಾಗುತ್ತದೆ. ನಂತರ ಮಾನಸ ನದಿಯು ಟಿಬೆಟ್ ಮೂಲಕ ಹರಿದು ಭೂತಾನ್ಗೆ ಎಂಟ್ರಿ ಕೊಟ್ಟು ಅಸ್ಸಾಂನಲ್ಲಿ ಹೋಗಿ ಬ್ರಹ್ಮಪುತ್ರ ನದಿಯನ್ನ ಸೇರುತ್ತದೆ. ಈ ಮಾನಸ ನದಿಯನ್ನ ಭೂತಾನ್ನ ಜೀವನದಿ ಎಂದು ಕರೆಯಲಾಗುತ್ತದೆ. ಹಾಗೆ ಭೂತಾನ್ನಲ್ಲಿ ಹರಿಯುವ ಅತಿ ಉದ್ದವಾದ ನದಿಯಾಗಿದೆ. ನಂತರ ಕಾಮೆಂಗ್ ನದಿಯು ಅಸ್ಸಾಂನಲ್ಲಿ ಹೋಗಿ ಬ್ರಹ್ಮಪುತ್ರ ನದಿಯನ್ನ ಸಂಧಿಸುತ್ತದೆ. ನಂತರ ಸುಬನ್ಸಿರಿ ನದಿಯು ಟಿಬೆಟ್ನ ಮೂಲಕ ಹರಿದು ಅರುಣಾಚಲ ಪ್ರದೇಶಕ್ಕೆ ಎಂಟ್ರಿ ಕೊಟ್ಟು ಅಸ್ಸಾಂನಲ್ಲಿ ಹೋಗಿ ಬ್ರಹ್ಮಪುತ್ರ ನದಿಯನ್ನ ಸೇರುತ್ತದೆ. ತೀಸ್ತಾ ನದಿ, ಹಾಗೆ ಸಂಕೋಶ್ ನದಿ, ನಂತರ ಮಾನಸ ನದಿ, ಕಾಮೆಂಗ್ ನದಿ, ಹಾಗೆ ಸುಬನ್ಸಿರಿ ನದಿಗಳು ಬ್ರಹ್ಮಪುತ್ರ ನದಿಯ ಬಲದಂಡೆಯ ಉಪನದಿಗಳಾಗಿವೆ. ಮುಂದಿನ ಪ್ರಶ್ನೆ, ಸಿಂಧೂ ನದಿಯ ಉಗಮಸ್ಥಾನ ಯಾವುದು? ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಗೆಸ್ ಮಾಡಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಸ್ನೇಹಿತರೆ. ಯಾಕೆಂದರೆ ಮುಂದಿನ ತರಗತಿಯಲ್ಲಿ ನಾವು ಸಿಂಧೂ ನದಿಯ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಹಾಗೂ ಶೇರ್ ಮತ್ತು ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಂಧೂ ನದಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಎಲ್ಲರಿಗೂ ಶುಭವಾಗಲಿ.